ನಮ್ಮ ತಂದೆಯು ಒಂದು ಸ್ಥಳೀಯ ಎಲೆಕ್ಷನ್ನಲ್ಲಿ ಕಾಂಪಿಟೇಷನ್ ಮಾಡಿದ್ದರು. ಈ ಎಲೆಕ್ಷನ್ನಲ್ಲಿ ನಮ್ಮ ತಂದೆ ಸೋತಾಗ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಅಂತರ್ಮುಖಿಯಾಗಿ ಕಾಲ ಕಳೆಯುತ್ತಿದ್ದರು. ನಮ್ಮ ತಂದೆಯು ಎಲೆಕ್ಷನ್ ಸಲುವಾಗಿ ಸಾಲ ಮಾಡಿಕೊಂಡಿರುವುದರಿಂದ ಅವಿಭಕ್ತ ಕೂಡು ಕುಟುಂಬದಲ್ಲಿದ್ದ ನಮ್ಮನ್ನು ನಮ್ಮ ಚಿಕ್ಕಪ್ಪಂದಿರು ಬೇರೆ ಮಾಡುತ್ತಾರೆ. ತಂದೆಯು ಮನೆಯ ಜವಾಬ್ದಾರಿ ವಹಿಸಿಕೊಳ್ಳದೆ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದರಿಂದ ಮನೆಯ ಪೂರ್ತಿ ಜವಾಬ್ದಾರಿಯು ಹಿರಿಮಗಳಾದ ನನ್ನ ಮೇಲೆ ಬಿದ್ದಿತ್ತು. ಹೊರಗಿನ ಪ್ರಪಂಚ ಗೊತ್ತಿರದ ನನಗೆ ಈಗ ಹೇಗೆ ನಮ್ಮ ಮನೆಯನ್ನು ನಿಭಾಯಿಸಲಿ ಎಂದು ಯೋಚನೆ ಮಾಡಲು ಆರಂಭಿಸಿದೆ. ಆದರೆ ದೇವರ ದಯೆ, ಡಿಗ್ರಿ ಓದಿಕೊಂಡಿದ್ದ ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಮೊದಲಿನಿಂದಲೂ ಪ್ರಿಪೇರ್ ಮಾಡಿಕೊಂಡಿದ್ದರಿಂದ ತಾಲೂಕ್ ಆಫೀಸ್ನಲ್ಲಿ ಸರ್ಕಾರಿ ಕೆಲಸ ಸಿಕ್ಕಿತ್ತು. ಆ ಸಮಯದಲ್ಲಿ ಸ್ವಲ್ಪ ನಿಟ್ಟುಸಿರು ಬಿಟ್ಟೆ. ಆಮೇಲೆ ಹಿರಿಯ ಮಗಳಾದ ನನಗೆ ಮದುವೆ ಪ್ರಸ್ತಾಪ ಬಂದರೂ ನಾನು ಮದುವೆ ಮಾಡಿಕೊಳ್ಳಲಿಲ್ಲ. ನಾನು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದರೆ ನನ್ನ ಅಪ್ಪ, ಅಮ್ಮ ಮತ್ತು ಇಬ್ಬರು ತಂಗಿಯರಿಗೆ ನೋಡಿಕೊಳ್ಳುವವರು ಯಾರು ಎಂಬ ಪ್ರಶ್ನೆಯು ನನ್ನ ಮನಸ್ಸಿನಲ್ಲಿ ಮೂಡಿತು. ಆದ್ದರಿಂದ ನಾನು ಮದುವೆ ಮಾಡಿಕೊಳ್ಳದೆ ತನ್ನ ಇಬ್ಬರು ತಂಗಿಯರಿಗೆ ಮದುವೆ ಮಾಡಿಸಿದೆ. ಆದರೆ ನನ್ನ ಎರಡನೇ ತಂಗಿಯ ಗಂಡನಿಗೆ ದುಶ್ಚಟ ಇದ್ದುದರಿಂದ ಗಂಡನನ್ನು ಬಿಟ್ಟು ತವರು ಮನೆ ಸೇರಿದಳು. ಸರಿ ಎಂದು ಅಪ್ಪ ಅಮ್ಮನ ಜೊತೆ ತಂಗಿಗೂ ನೋಡಿಕೊಳ್ಳಲಾರಂಭಿಸಿದೆ. ಆದರೆ ನಂತರ ಕಷ್ಟ ಸುಖ ಹಂಚಿಕೊಳ್ಳಲು ನನಗೂ ಒಬ್ಬ ಸಂಗಾತಿ ಬೇಕು ಎಂದೆನಿಸತೊಡಗಿತು. ಆ ಬಸ್ಸಿನ ಕಂಡಕ್ಟರ್ ನನಗೆ ಇಷ್ಟಪಡುತ್ತಿದ್ದ ವಿಚಾರ ತಿಳಿಯಿತು. ಹೀಗೆ ಇರುವಾಗ ಅವನ ಬಗ್ಗೆ ಪೂರ್ವಪರ ವಿಚಾರಗಳನ್ನು ತಿಳಿದುಕೊಂಡೆ. ನಾನು ಒಂದು ದಿವಸ ಆಫೀಸಿಗೆ ರಜೆ ಹಾಕಿದರೆ ಆ ಕಂಡಕ್ಟರ್ ಚಡಪಡಿಸುತ್ತಿದ್ದ ಮತ್ತು ಅವನು ನನ್ನ ಫ್ರೆಂಡ್ಸ್ಗೆ ಈ ರೀತಿ ಕೇಳುತ್ತಿದ್ದ.
ನಿಮ್ಮ ಫ್ರೆಂಡ್ ಯಾಕೆ ಇವತ್ತು ಬಂದಿಲ್ಲ? ದಿನಾಲೂ ಆಫೀಸ್ಗೆ ಹೋಗುತ್ತಿದ್ದರು, ಇವತ್ತು ಅವರು ಬಂದಿಲ್ವಲ್ಲ, ಅವರು ಎಲ್ಲಿ ಹೋಗಿದ್ದಾರೆ ಮೇಡಮ್?
ಒಂದು ದಿವಸ ಆ ಕಂಡಕ್ಟರ್ ನನ್ನನ್ನು ಪ್ರಪೋಸ್ ಮಾಡಿದಾಗ ನಾನು ಮೊದಲಿಗೆ ನಿರಾಕರಿಸಿದೆ. ಬರಬರುತ್ತಾ ಅವನ ಪ್ರೀತಿಗೆ ನಾನು ಮರುಳಾಗಿ ಅವನ ಪ್ರೀತಿಯನ್ನು ಸ್ವೀಕರಿಸಿದೆ. ನಾವು ಪ್ರೀತಿಸುತ್ತಿದ್ದ ವಿಚಾರ ನಮ್ಮ ಫ್ರೆಂಡ್ಸ್ಗಳಿಗೂ ಮತ್ತು ನಮ್ಮ ಮನೆಯವರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಕೊನೆಗೆ ನಾನು ಆ ಹುಡುಗನನ್ನು ಇಷ್ಟಪಟ್ಟೆ. ನಮ್ಮ ತವರು ಮನೆಯಲ್ಲಿ ಇಷ್ಟಪಡಲ್ಲ ಅಂತ ನಾವು ಯಾರಿಗೂ ಗೊತ್ತಿಲ್ಲದೆ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡೆವು. ನಾವು ಮದುವೆಯಾದ ವಿಚಾರವನ್ನು ನನ್ನ ತವರು ಮನೆಗೆ ಹೇಳಿದಾಗ ಅವರು ಮತ್ತೊಮ್ಮೆ ಸರಳವಾಗಿ ನಮಗೆ ಮದುವೆ ಮಾಡಿಸಿದರು. ಮದುವೆಯಾಗಿ ಒಂದು ವರ್ಷದ ನಂತರ ನನಗೆ ಒಂದು ಮಗುವಾಯಿತು. ಮಗುವಾದ ಮೇಲೆ ನನ್ನ ಗಂಡ ನನ್ನನ್ನು ನೆಗ್ಲೆಕ್ಟ್ ಮಾಡುತ್ತಿದ್ದ. ಅವನ ಹಾವಭಾವ ಸಂಪೂರ್ಣವಾಗಿ ಬದಲಾಗಿತ್ತು. ನಾನು ನನ್ನ ಗಂಡನಿಗೆ ಫೋನ್ ಮಾಡಿದಾಗಲೆಲ್ಲ ಯಾವಾಗಲೂ ಫೋನಲ್ಲಿ ಬ್ಯುಸಿಯಾಗಿರುತ್ತಿದ್ದರು. ಯಾಕೆ ಬ್ಯುಸಿ ಎಂದು ಕೇಳಿದರೆ ಉಡಾಫೆ ಉತ್ತರ ಕೊಡುತ್ತಿದ್ದರು. ಮೊದಲು ವೃತ್ತಿಯಲ್ಲಿ ಬಸ್ ಕಂಡಕ್ಟರ್ ಆಗಿದ್ದ ನನ್ನ ಗಂಡ ನನಗೆ ಮದುವೆ ಮಾಡಿಕೊಂಡ ಮೇಲೆ ಇರುವ ಕೆಲಸವನ್ನು ಬಿಟ್ಟು ಮನೆಯಲ್ಲಿ ಇರತೊಡಗಿದರು. ನಾನು ಅವರ ಖರ್ಚಿಗೆ ಎಂದು ಸ್ವಲ್ಪ ದುಡ್ಡು ಕೊಡುತ್ತಿದ್ದೆ. ನನ್ನ ಗಂಡ ಮನೆಯಲ್ಲೇ ಇರುತ್ತಾರೆ, ಹಾಗೆ ಮಕ್ಕಳನ್ನು ನೋಡಿಕೊಂಡು ಇರಲಿ ಬಿಡು ಎಂದು ಸಣ್ಣ ಮಗುವನ್ನು ಅವರ ಹತ್ತಿರ ಬಿಟ್ಟು ನಾನು ಡ್ಯೂಟಿಗೆ ಹೋದರೆ ಆ ಮಗುವಿನ ಕೈಯಲ್ಲಿ ಒಂದು ಮೊಬೈಲ್ ಕೊಟ್ಟು ಅವರು ಇನ್ನೊಂದು ಮೊಬೈಲ್ನಲ್ಲಿ ಯಾರ ಜೊತೆಗೂ ಮಾತನಾಡುತ್ತಾ ಬ್ಯುಸಿ ಇರುತ್ತಿದ್ದರು. ನಾನು ಪ್ರೀತಿಸಿ ಮದುವೆಯಾಗಿದ್ದ ನನ್ನ ಹುಡುಗ ನನ್ನನ್ನು ಬಿಟ್ಟು ಎಲ್ಲಿ ದೂರ ಹೋಗುತ್ತಾರೋ ಎಂದು ಅವರು ಹೇಳಿದ ಹಾಗೆ ಎಲ್ಲ ಕೇಳಿದೆ. ಮೊಬೈಲಲ್ಲಿ ನನ್ನ ಗಂಡ ಯಾವಾಗಲೂ ಬಿಜಿಯಾಗಿರುವುದನ್ನು ಕಂಡು ನನಗೆ ಅನುಮಾನ ಬಂದಿತ್ತು. ಹೆಂಡತಿ ಮಗು ಇದ್ದರೂ ಅವರಿಗೆ ಬೇರೆ ಹೆಣ್ಣಿನ ಜೊತೆಗೆ ಸಲುಗೆ ಇರುವುದು ನನಗೆ ಗೊತ್ತಾಯಿತು. ಇದರಿಂದಾಗಿ ಗಂಡ ಹೆಂಡತಿ ನಡುವೆ ಜಗಳ ಆದಾಗ ಸರಿ ಬಿಡು, ಇನ್ನು ಮುಂದೆ ಈ ತರ ಮಾಡಲ್ಲ ಅನ್ನುತ್ತಿದ್ದರು. ಆದರೆ ಅದೇ ರೀತಿ ಮತ್ತೆ ಕಂಟಿನ್ಯೂ ಮಾಡುತ್ತಿದ್ದರು. ಅವರು ಸರಿ ಹೋಗಲಿ ಎಂದು ನಾನು ಸ್ವಲ್ಪ ದಿವಸ ಅವರಿಂದ ದೂರ ವಾಸ ಮಾಡತೊಡಗಿದೆ. ಇಂತಹ ಸಮಯದಲ್ಲಿ ಅವರು ಮತ್ತೊಂದು ಮದುವೆ ಮಾಡಿಕೊಂಡರು. ನಂತರ ಅವರು ನನ್ನ ಹತ್ತಿರ ಬಂದು ಇನ್ನೊಂದು ಮದುವೆಯಾದ ವಿಷಯ ತಿಳಿಸಿದರು. ಇಲ್ಲಿವರೆಗೂ ನನ್ನ ಗಂಡ ಎಂದು ಭಾವಿಸಿದ ನಾನು ಕೊನೆಗೆ ಅವರಿಗೆ ಬಿಟ್ಟು ಬಾಳುವ ಎಂದು.